ನೋಡಿ ಪುರುಷರೇ ಬಿಟ್ಟು ಮಹಿಳೆಯರು ಸಹ ಕೃಷಿ ಕೆಲಸವನ್ನ ನಂಬಿ ಬೆಳಗ್ಗಿನ ಜಾವ ಐದು ಐದುವರೆಗೆ ಬಂದು ಈ ಬಿಲ್ಲಾಪುರ ಗ್ರಾಮದಲ್ಲಿ ಕಾಯ್ತಾ ಕುಳಿತಿರ್ತಾರೆ ಸುತ್ತಮುತ್ತಲಿನ ರೈತ ಬಾಂಧವರು ಬಂದು ಇಲ್ಲಿ ಅವರನ್ನ ಟೆಂಪೋ ಮತ್ತೆ ಓಮಿನಿ ಸ್ಕಾರ್ಪಿಯೋ ಅವರವರ ಸ್ವಂತ ಗಾಡಿಗಳಿಂದ ಕರ್ಕೊಂಡೋಗಿ ಕೆಲಸ ಕೊಡ್ತಾರೆ ಈಗ ಇಷ್ಟು ಇಷ್ಟೊತ್ತು ನೀವು ಅಲ್ಲಿ ನೋಡಿದ್ರೆ ಈಗ ನೋಡಿ ಮಹಿಳೆಯರು ತಂಡ ಸುಮಾರು ಒಂದು ಐನೂರು ಜನಗಳ ತಂಡ ಇಲ್ಲಿರ್ತದೆ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಇರ್ತಾರೆ ಸೊ ಅವ್ರನು ಮಾತಾಡ್ಸೋಣ ಬನ್ನಿ ಅವರು ಹೇಳ್ತಾರೆ ಈ ಭಾಗದಲ್ಲಿ ಕೃಷಿನ ಎಷ್ಟು ನಂಬಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ನೀವು ನೋಡಬಹುದು ಇಲ್ಲಿ ಎಷ್ಟು ಜನ ಎಷ್ಟು ಜನ ಇದಾರೆ ಎಷ್ಟು ಜನ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಇಲ್ಲಿದ್ದಾರೆ ಸೊ ರೈತರು ಬಂದು ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ ಅವ್ರು ಯಾವ ರೀತಿ ಏನು ಏನ್ ಮಾಡ್ತಾರೆ ತೋಟಗಳಲ್ಲಿ ಯಾವ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನು ಕೇಳ್ತಿ ನೋಡ್ಬೋದು ಸುಮಾರು ಜನ ಸುಮಾರು ಜನ ಇರ್ತಾರೆ ಇಲ್ಲಿ యుడు మన సర్కారం కర్ణాటక సర్కారం చెప్తా ఉంది ఎవరు సర్జాపురా సర్జాపురాబ్ ఎవరు తోటలు చేస్తలేదు అంత అంతా ఖాళీ బీడ్ తెచ్చుకోరు ఏం చెప్తారు డైలీ బాటలో పనిస్తారు సో వీళ్ళు ఏం చెప్తా ఉండరు ఎవరు తోటలు చేస్తా ఉండలేదు అనేసి అది తప్పు కదా మీ ఊరిని కాను పనిస్తా ఉండరు కదా మీరు యా ఊరు ఇంకా యాడ్ చెప్పలేదు మీరు కదిరి ఇంకా వచ్చి ఇక్కడ బిల్లాపురం బిల్లాపురంలో పనిచేస్తా ఉన్నారు సో వీళ్ళు ఏం చెప్తా ఉంటారు మీరు ఎవరు తోటలు చేస్తలేదు తోటలు ఇంకా వాళ్ళు రైతులు ఇంకా భూమిని తీసుకుంటా ఉన్నారు ఆవిడ మీరు దూరం ఇంకా వచ్చి ఇక్కడ మీరు ఏమి చెప్తారు

ಅವರು ಭೂಮಿನೇ ನಂಬಿದ್ದಾರೆ ಇದು ಫಲವತ್ತಾದ ಭೂಮಿ ಈ ಭೂಮಿನೇ ನಂಬಿ ನಾವು ಕದರಿಯಿಂದ ಬಂದಿದ್ದಾರೆ ಅವರು ಆಂಧ್ರದಿಂದ ಬಂದು ಇಲ್ಲಿ ಸ್ಟೇ ಇದಾರೆ ಸುಮಾರು ಐನೂರು ಜನರ ಮಹಿಳೆಯರ ತಂಡ ಪ್ರತಿದಿನ ಬೆಳಗ್ಗೆ ಐದು ಐದುವರೆಗೆ ವರೆಗೆ ಇಲ್ಲಿ ವೇಟ್ ಮಾಡಿ ರೈತರು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಸೊ ಇದು ಅವರ ಮಾತು